That's cool. ಎಲ್ಲರಿಗೂ ನಮಸ್ಕಾರ ಇವತ್ತು ದಿನ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಪೊಲೀಸ್ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಗಮನಕ್ಕೆ ಒಂದು ವಿಡಿಯೋ ಬಂದಿದೆ ಆ ವಿಡಿಯೋ ಸೋಷಲ್ ಮೀಡಿಯಾದು ಬೇರೆ ಬೇರೆ ಪ್ಲಾಟ್ಫಾರ್ಮ್ಸ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ವಿಟರ್ ಅಲ್ಲಿ ಶೇರ್ ಆಗ್ತಾ ಇದೆ ಆ ವಿಡಿಯೋದಲ್ಲಿ ಒಬ್ಬರು ಯೂತ್ ಒಬ್ರು ಈ ತರ ಮೆನ್ಷನ್ ಮಾಡಿದ್ದಾರೆ ಇದು ಚಿಕ್ಕಬಳ್ಳಾಪುರಲ್ಲಿ ವಕ್ಫ್ ವಿಚಾರ ಬಗ್ಗೆ ಮುಸ್ಲಿಂ ಜನ ಇಂದ ಏನಾದರೂ ಗಲಾಟ ನಡ್ತಾ ಇದೆ ಜಮೀನಲ್ಲಿ ಸೊ ಅದು ಎಲ್ಲ ಸುಲ್ಲಿದೆ ನಾವು ಫ್ಯಾಕ್ಟ್ ಚೆಕ್ ಮಾಡಿದ್ದೀವಿ ಇದು ಬಾಂಗ್ಲಾದೇಶ ವಿಡಿಯೋ ಇದೆ ಇದು ಈ ಥರ ನಮ್ಮಲ್ಲಿ ಯಾವುದೂ ಘಟನೆ ಆಗಿಲ್ಲ ಸೊ ದಯವಿಟ್ಟು ಈ ವಿಡಿಯೋಗೆ ಶೇರ್ ಮಾಡಬಾರ್ದು ಮತ್ತೆ ಯಾರು ಈ ವಿಡಿಯೋಗೆ ಶೇರ್ ಮಾಡ್ತಾ ಇದಾರೆ ಅವ್ರಿಗೆ ಪೊಲೀಸ್ಗೆ ರಿಪೋರ್ಟ್ ಮಾಡಿ ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಈ ತರದ ಹ್ಯೂಮರ್ ಮಾಂಗರಿಂಗ್ ಕಾರಣ ಬಗ್ಗೆ ನಮ್ಮ ಡಿಸ್ಟಿಕ್ ಅಲ್ಲಿ ಪೀಸ್ಫುಲ್ ಸಿಚುವೇಷನ್ ಖರಾಬ್ ಆಗುತ್ತೆ ಮತ್ತು ಆರ್ಡರ್ ಇಶ್ಯೂಸ್ ಆಗುತ್ತೆ ಸೊ ಅದೇ ಕಾರಣ ನಾನು ಎಲ್ಲರ ಜೊತೆ ಅದೇ ರಿಕ್ವೆಸ್ಟ್ ಮಾಡ್ತೀನಿ ಕಿ ದಯವಿಟ್ಟು ಈ ವಿಡಿಯೋಗೆ ಶೇರ್ ಮಾಡಬಾರ್ದು ಮತ್ತು ಯಾರು ಈ ವಿಡಿಯೋಗೆ ಶೇರ್ ಮಾಡ್ತಾರೋ ಅವರಿಗೆ ಪೊಲೀಸ್ಗೆ ರಿಪೋರ್ಟ್ ಮಾಡಿ ಮತ್ತು ಪಬ್ಲಿಕ್ಗೆ ಕೂಡ ಇದು ಮಾಹಿತಿ ಶೇರ್ ಮಾಡಿ ಕಿ ಈ ಥರದ್ದು ವಿಡಿಯೋ ಏನು ಕ ಸೋಷಲ್ ಮೀಡಿಯಲ್ಲಿ ಶೇರ್ ಆಗಿದೆ ಅದು ಸೊಳ್ಳೆದೆ ಮತ್ತು ಈ ವಿಡಿಯೋ ಒರಿಜಿನಲಿ ಬಾಂಗ್ಲಾದೇಶದ್ದು ವಿಡಿಯೋ ಇದೆ ನಮ್ಮಲ್ಲಿ ಈ ಥರ ಯಾವುದು ಘಟನಾ ಆಗಿಲ್ಲ ಥ್ಯಾಂಕ್ ಯು